ಸಿದ್ದರಾಮಯ್ಯ ಬಹುಮುಖಿ ಭ್ರಷ್ಟಾಚಾರಿ, ಸೊ ರಾಜೀನಾಮೆ ನೀಡುವಂಥ ಕಾಲ ಸನಿಹ ಬಂದಿದೆ ಅಂತ chalavadi narayanaswamy ಇವತ್ತು ಸಿಎಂ ಸಿದ್ದರಾಮಯ್ಯ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದರು. ದಲಿತರ ಚರ್ಮ ಸುಲಿದು ಪಾದರಕ್ಷೆಯನ್ನು ಮಾಡಿಕೊಂಡು ವಿರಮಿಸುತ್ತಿದ್ದಾರೆ. ಸಿದ್ದರಾಮಯ್ಯ ಬಹುಮುಖಿ ಭ್ರಷ್ಟಾಚಾರಿ, ರಾಜೀನಾಮೆ ಕಾಲ ಬಂದಿದೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ chalavadi narayanaswamy ಈ ರೀತಿಯಾಗಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ನಾವು ಸದನದಲ್ಲಿ ಮುಡಾ ಚರ್ಚೆಗೆ ಕೇಳಿದಾಗ ಸಿದ್ದರಾಮಯ್ಯ ಸಿದ್ಧರಿರಲಿಲ್ಲ, ಅಂದ್ರೆ ಅವಕಾಶ ಮಾಡಿಕೊಳ್ಳಿಲ್ಲ. ಇವತ್ತು ಸುದ್ದಿಗೋಷ್ಠಿಯ ಮೂಲಕ ಸಿಎಂ ಸುಳ್ಳಿನ ಸರಮಾಲೆಯನ್ನ ಹೆಣೆದಿದ್ದಾರೆ ಅಂತ ಆಕ್ರೋಶವನ್ನ ಹೊರಹಾಕಿದರು. ದಲಿತ ಸಮುದಾಯದ ಜವರ ಹರಾಜಿನ ಮೂಲಕ ತೆಗೆದುಕೊಂಡಿರುವಂಥ ಜಮೀನನ್ನ ಮೂಡಾದವರು ತೆಗೆದುಕೊಂಡು ಪರಿಹಾರ ಕೊಟ್ಟಿದ್ದಾರೆ ಅಂದ ಮೇಲೆ ಇದು ಸರ್ಕಾರಿ ಜಮೀನು ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. 2013ರಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಅವರ ಹೆಸರಿಗೆ ಕಳಂಕ ಬರುತ್ತೆ ಅಂತ ಮುಟ್ಟೋದಿಲ್ಲ, 19ರವರೆಗೂ ಸುಮ್ಮನೆ ಇದ್ದು ತದನಂತರ ನಮ್ಮ ಸರ್ಕಾರ ಬಂದ ಮೇಲೆ ಸೈಟನ್ನು ತೆಗೆದುಕೊಳ್ತಾರೆ, ದಲಿತರನ್ನ ವಂಚನೆ ಮಾಡಿದ್ದಾರೆ ಅಂತ ಆಕ್ರೋಶವನ್ನ ಹೊರಹಾಕಿದ್ರು. ಸೊ ದಲಿತರ ಚರ್ಮ ಸುಲಿದು ಪಾದರಕ್ಷೆ ಮಾಡಿಕೊಂಡು ವಿರಮಿಸುತ್ತಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರ ರಾಜೀನಾಮೆಯ ಕಾಲ ಹತ್ತಿರ ಇದೆ ಅಂಥೇಳಿ ಆಕ್ರೋಶವನ್ನು ಹೊರಹಾಕಿದ್ರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.